Hello kids, welcome to K two M English.
ಅ ಅಪ್ಪ, ಅದಿಂದ ಅಪ್ಪ. ಆ ಆಲ, ಆದಿಂದ ಆಲ. ಇ ಇರುವೆ, ಈದಿಂದ ಇರುವೆ. ಈ ಈರುಳ್ಳಿ, ಈದಿಂದ ಈರುಳ್ಳಿ. ಉ ಉಂಗುರ, ಊದಿಂದ ಉಂಗುರ. ಊ ಊಟ, ಊದಿಂದ ಊಟ. ರು ಋಷಿ, ಋದಿಂದ ಋಷಿ. ಎ ಎರಡು, ಎದಿಂದ ಎರಡು. ಎ ಏಣಿ, ಏದಿಂದ ಏಣಿ. ಐ ಐದಳ, ಐದಿಂದ ಐದಳ.
ಓ ಒಂಟೆ, ಓದಿಂದ ಒಂಟೆ. ಓ ಓಟ, ಓದಿಂದ ಓಟ. ಔ ಔಷಧ, ಔ ಔಷಧ. ಅಂ ಅಂಗಡಿ, ಅಂ ಅಂಗಡಿ. ಅಹ ಕ ಕನ್ನಡಿ, ಕದಿಂದ ಕನ್ನಡಿ. ಖ ಖಡ್ಗ, ಖದಿಂದ ಖಡ್ಗ. ಗ ಗಡಿಯಾರ, ಗದಿಂದ ಗಡಿಯಾರ. ಘ ಘಂಟೆ. ಞ
ಚ ಚಮಚ, ಚದಿಂದ ಚಮಚ. ಛ ಛತ್ರಿ, ಛದಿಂದ ಛತ್ರಿ. ಜ ಜಲಪಾತ, ಜದಿಂದ ಜಲಪಾತ. ಝ ಝರಿ, ಝದಿಂದ ಝರಿ. ಜ್ಞ ಟದಿಂದ ಟಗರು, ಟದಿಂದ ಟಗರು. ಠ ಠಾಣೆ, ಠದಿಂದ ಠಾಣೆ. ಡ ಡಬ್ಬ, ಡದಿಂದ ಡಬ್ಬ. ಢ ಢಣಢಣ, ಢ ಢಣಢಣ. ಣ ಹಣ, ನದಿಂದ ಹಣ. ತ ತರಕಾರಿ, ತದಿಂದ ತರಕಾರಿ. ಥ ಥರಮಸ, ಥದಿಂದ ಥರಮಸ. The ದಾಸವಾಳ, ದದಿಂದ ದಾಸವಾಳ. ಧ ಧಾನ್ಯ, ಧದಿಂದ ಧಾನ್ಯ. ನ ನವಿಲು, ನದಿಂದ ನವಿಲು. ಪ ಪುಸ್ತಕ, ಪದಿಂದ ಪುಸ್ತಕ. ಫ ಫಲ, ಫಲ ಅಂದರೆ ಹಣ್ಣು. ಬ ಬಸ್ಸು, ಬದಿಂದ ಬಸ್ಸು. ಭ ಭದಿಂದ ಭಾರತ.
ಮ ಮರ, ಮದಿಂದ ಮರ. ಯ ಯಂತ್ರ, ಯದಿಂದ ಯಂತ್ರ. ರದಿಂದ ರಾಶಿಫಲ, ರದಿಂದ ರಾಶಿಫಲ. ಲ ಲವಂಗ, ಲದಿಂದ ಲವಂಗ. ವ ವದಿಂದ ವಜ್ರ. ಶ ಶಾಲೆ, ಶದಿಂದ ಶಾಲೆ. ಷ ಷಟ್ಕೋಣ, ಶದಿಂದ ಷಟ್ಕೋಣ. ಸ ಸರ, ಸದಿಂದ ಸರ. ಹ ಹದಿಂದ ಹುಣ್ಣಿಮೆ, ಹದಿಂದ ಹುಣ್ಣಿಮೆ. ಳ ನಳ, ಳ ನಳ.